ಎಲ್ರಿಗೂ ನಮಸ್ಕಾರ, ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಕೇಳ್ತಾಯಿದ್ರು ಹೇಗೆ K S O U exams question ಪೇಪರ್ನ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ. ಗೂಗಲ್ಗೆ ಹೋಗಿ, ಗೂಗಲ್ಗೆ ಹೋದ ನಂತರ K S O U previous question paper ಅಂತ ಟೈಪ್ ಮಾಡಿ. ನಾನು ಆಲ್ರೆಡಿ ಟೈಪ್ ಮಾಡಿದ್ದೆ, ಆದ್ದರಿಂದ ಅದು ಮೇಲೆದನ್ನು ತೋರಿಸ್ತಾ ಇದೆ. ಫಸ್ಟ್ ಒನ್ನ ಸೆಲೆಕ್ಟ್ ಮಾಡಿ, ಓಲ್ಡ್ ಕ್ವಶನ್ ಪೇಪರ್ ಅಂತ ತೋರಿಸ್ತಾ ಇದೆ ನೋಡಿ. ಅದನ್ನು ಸೆಲೆಕ್ಟ್ ಮಾಡಿದ ನಂತರ ಈ ಥರ ಪೇಜ್ ಓಪನ್ ಆಗುತ್ತೆ ನಿಮಗೆ. ನಿಮಗೆ ಯಾವ್ಯಾವ ಇಯರ್ ಬೇಕು ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. April May two thousand twenty two exam ಅದು ತೋರಿಸ್ತಾ ಇದೆ. ನಾನಿವಾಗ February two zero two four ಎಕ್ಸಾಮ್ನ click ಮಾಡ್ತಾಯಿದ್ದೀನಿ. ಕ್ಲಿಕ್ here to view ಅಂತ ಇದೆ. ನೀವೇನಾದರೂ ಪಿ ಜಿ ಸ್ಟೂಡೆಂಟ್ಸ್ ಆದರೆ ನಿಮ್ಮದು ಯಾವ್ಯಾವ ಸಬ್ಜೆಕ್ಟ್ ಇದೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೋಬೋದು. ಯು ಜಿ ಸ್ಟೂಡೆಂಟ್ ಆದಲ್ಲಿ ನೀವು ಕೂಡ ನಿಮ್ಮದು ಯಾವ್ದಾದ್ರು ಕೋರ್ಸ್ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ನಂತರ ಅದನ್ನು ಕ್ಲಿಕ್ ಮಾಡಿದ ನಂತರ ನಾನು ಇಲ್ಲಿ April May two zero two ಫೋರ್ನ click ಮಾಡ್ತಾಯಿದ್ದೀನಿ. ಕ್ಲಿಕ್ ಮಾಡಿದ ನಂತರ ನೀವು ಪಿ ಜಿ ಆಗಿದ್ದಲ್ಲಿ ಪಿ ಜಿನ ಸೆಲೆಕ್ಟ್ ಮಾಡ್ಕೊಳ್ಳಿ.
ಪಿ ಜಿಯಲ್ಲಿ ನೋಡ್ತಾ ಇರ್ಬೋದು, M Com, M A, M S C ಎಲ್ಲ ತೋರಿಸ್ತಾ ಇದೆ. ನಿಮಗೆ ಯಾವ್ಯಾವ ಸಬ್ಜೆಕ್ಟ್ ಇದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಓಪನ್ ಆಗುತ್ತೆ ನೋಡ್ಕೊಳ್ಳಿ. ಯು ಜಿ ಅನ್ನೋ ಫೈಲ್ನಲ್ಲಿ ನೋಡ್ತಾ ಇರ್ಬೋದು ನೀವು, B S C, B B A, B C A, open elective ಎಲ್ಲ ಸಬ್ಜೆಕ್ಟ್ಸು ಇದೆ. ಸೆಲೆಕ್ಟ್ ಮಾಡ್ಕೊಂಡು ನೀವು ಓಪನ್ ಮಾಡ್ಕೋಬೋದು.
ಈ ಥರ ಪೇಜ್ ಓಪನ್ ಆಗುತ್ತೆ ನಿಮಗೆ. ಇವಾಗ ನಾನಿಲ್ಲಿ ನಿಮ್ಮದು ಯು ಜಿ ಆದರೆ ಯು ಜಿ, ಪಿ ಜಿ ಆದರೆ ಪಿ ಜಿ ಕ್ವಶನ್ ಪೇಪರ್ನ ಡೌನ್ಲೋಡ್ ಮಾಡ್ಕೊಳ್ಳಿ. February March two zero two three ಎಕ್ಸಾಮ್ನ open ಮಾಡ್ಕೋತಾ ಇದ್ದೀನಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಪೇಜ್ ಓಪನ್ ಆಗುತ್ತೆ. ನೀವು ಪಿ ಜಿ ಸ್ಟೂಡೆಂಟ್ ಆದರೆ ಪಿ ಜಿನ ಓಪನ್ ಮಾಡ್ಕೊಳ್ಳಿ, ಯು ಜಿ ಸ್ಟೂಡೆಂಟ್ ಆಗಿದ್ದರೆ ಯು ಜಿನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಯಾವ್ಯಾವ ಕೋರ್ಸ್ದು ತೋರಿಸ್ತಾ ಇದೆ, B A, B com, diploma ಕೋರ್ಸ್ದು ತೋರಿಸ್ತಾ ಇದೆ. ನಾನಿಲ್ಲಿ ಬಿ ಎನ ಓಪನ್ ಮಾಡ್ತೀನಿ. First year B A, second year B A, third year B A ಅಂತ ತೋರಿಸ್ತಾ ಇದೆ. ನಾನು ಫಸ್ಟ್ ಇಯರ್ ಬಿ ಎನೇ ಓಪನ್ ಮಾಡ್ತೀನಿ. ನಿಮ್ಮದು ಯಾವ್ಯಾವ ಸಬ್ಜೆಕ್ಟ್ ಇರುತ್ತೆ, ಎನಿ ಸಿಕ್ಸ್ ಸಬ್ಜೆಕ್ಟ್ ಇರುತ್ತೆ ಅಲ್ವಾ, ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. Economics, English, I C H R and E S ಇದೆ, ಪೊಲಿಟಿಕಲ್ ಸೈನ್ಸ್ ಇದೆ, ಸೋಷಿಯಾಲಜಿ ಇದೆ, ಎಜುಕೇಷನ್ ಇದೆ, ಜಿಯೋಗ್ರಫಿ ಇದೆ, ಕನ್ನಡ ಇದೆ. ನಾನು ಕನ್ನಡನ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿ ಓಪನ್ ಮಾಡ್ತೀನಿ. ಅದನ್ನು ಟಚ್ ಮಾಡಿ ಅದೇ ಓಪನ್ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರು ಪ್ರಥಮ ಬಿ ಎ ಬಿ ಕಾಮ್ ಪರೀಕ್ಷೆದು ಕ್ವಶನ್ ಪೇಪರ್ ಈಗ ಇಲ್ಲಿ ಶೋ ಆಗ್ತಿದೆ. ನೀವು ಬೇರೆಯವ್ರನ್ನ ಕೇಳೋದಕ್ಕಿಂತ ನೀವೇ ಬಂದು ಈಸಿಯಾಗಿ ಡೌನ್ಲೋಡ್ ಮಾಡ್ಕೋಬೋದು. ಸ್ಕ್ರೀನ್ಶಾಟ್ ಆದರೂ ತೊಗೋಬೋದು. ಓಕೆನಾ, ಹೇಗೆ ಅಂತ ಅರ್ಥ ಆಯ್ತಾ? ಅದ್ರ ಮೇಲೆ ನೀವು ಇದನ್ನು ಪ್ರೆಸ್ ಮಾಡಿದ್ರೆ ಅದು ಡೌನ್ಲೋಡ್ ಆಗುತ್ತೆ, ನಿಮ್ಮ ಡೌನ್ಲೋಡ್ಸಲ್ಲಿ ಇರುತ್ತೆ. ಸ್ಕ್ರೀನ್ಶಾಟ್ ಆದರೂ ತೊಗೋಬೋದು. ಜಸ್ಟ್ ಒನ್ನ ಮಾಡ್ತಾಯಿದ್ದೀನಿ.
ನೋಡಿ, ಈಗ ಕ್ವಶನ್ ಪೇಪರ್ ಡೌನ್ಲೋಡ್ ಆಗಿದೆ. ನಿಮ್ಮದು ಪಿ ಡಿ ಎಫ್ ಇದ್ದರೆ ಪಿ ಡಿ ಎಫಲ್ಲಿ ಬಂದು ಸೇವ್ ಆಗಿರುತ್ತೆ. ಮತ್ತು ನಾನಿಲ್ಲಿ ಬಿ ಕಾಮ್ ಕ್ವಶನ್ ಪೇಪರ್ನ ಹೇಗೆ ಡೌನ್ಲೋಡ್ ಮಾಡೋದು ಅಂತೀನಿ. ಸೇಮ್ ಬಿ ಎ ಬದಲು ನಿಮ್ಮ ಬಿ ಎ ಬಿ ಕಾಮ್ ಯಾವುದಾದ್ರೂ ಸರಿ, ಬಿ ಬಿ ಎನ ಸೆಲೆಕ್ಟ್ ಮಾಡಿದ್ದೀನಿ. ಓಕೆ, ಬೇಡ, ಬಿ ಕಾಮ್ನೇ ಸೆಲೆಕ್ಟ್ ಮಾಡೋಣ. ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಅಂತ ಕೇಳುತ್ತೆ, ಫಸ್ಟ್ ಇಯರ್ನ ಸೆಲೆಕ್ಟ್ ಮಾಡೋಣ.
ಸೇಮ್ ಹಾಲ್ ಎಲ್ಲ ಕೋರ್ಸ್ದು ಸೇಮ್ ಇದೇ ಥರ ಡೌನ್ಲೋಡ್ ಮಾಡ್ಕೋಬೋದು. ನಿಮ್ಗೆ ಈವನ್ ತರ್ಟೀನ್ ಫೋರ್ಟೀನಿಂದನೂ ಸಿಗುತ್ತೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.